ಆ, ನಾವು ಎಷ್ಟೋ ಹೊಸಬ್ರನ್ನ ಮಾತಾಡಿಸ್ತೀವಿ, ಇಷ್ಟು ಚೆನ್ನಾಗಿ ಮಾತಾಡೋಕ್ಕೆ ಬರಲ್ಲ. ಬಟ್ ನೀವು ಇಂಡಸ್ಟ್ರಿಗೆ ಬಂದು ಸಾಕಷ್ಟು ಅನುಭವ ಹೊಂದಿದ ರೀತಿ ಮಾತಾಡ್ತಾ ಇದ್ದೀರಾ, ಹೇಗೆ ಸಾಧ್ಯ ಇದು ಅಂತ ಹೇಳಿ?
ಅನುಭವ ಹೌದು, because ಪೆಟ್ಟುಗಳನ್ನ ತಿಂದಿರ್ತೀವಿ ಆ್ಯಂಡ್ ಬರಬೇಕಾದ್ರೆ ಒಂದು ಆಸೆ ಇರುತ್ತೆ. ಬಟ್ ಸಣ್ಣದಾಗಿ ಎವ್ರಿ ಎವ್ರಿ ಆ್ಯಕ್ಟರ್ಸ್ ಲೈಫಲ್ಲಿ ಒಂದು ಫೇಲ್ಯೂರ್ ಅನ್ನೋದು ನೋಡೇ ನೋಡ್ತಾರೆ. ಫೇಲ್ಯೂರ್ ಆದಾಗ ಕುಗ್ಬಾರ್ದು. ನಾವು ಮತ್ತೆ ನಿಂತ್ಕೊಂಡು ನಾನು ಗೆಲ್ಲೇಬೇಕು ಅನ್ನೋ ಮನಸ್ಥಿತಿಯಲ್ಲಿ ಜಸ್ಟ್ ಪಾಸಿಟಿವ್ ಆ್ಯಟಿಟ್ಯೂಡ್ ನಾವು ಬೆಳೆಸ್ಕೊಳ್ಳೋದೇ ನಮಗೊಂದು ಪಾಸಿಟಿವ್ ಆ್ಯಟಿಟ್ಯೂಡಲ್ಲಿ ಯಾವತ್ತೂ ಕೆಲಸಗಳನ್ನ ಮಾಡಬೇಕು. ಸೊ ಗೊತ್ತಿಲ್ಲ ಮ್ಯಾಮ್, ನಮ್ಮ ನನ್ನ ತಾಯಿ ಆ್ಯಕ್ಚುಲಿ ಕನ್ನಡ ಟೀಚರ್. ಸೊ ಅವರ ಒಂದು ಮಾತು ನನ್ನಲ್ಲಿ ಬಂದಿದೆ ಅಂತ ನಾನು I believe so. Positive ಆಗಿದ್ದು ಪಾಸಿಟಿವ್ ಆಗಿ ಕೆಲಸ ಮಾಡ್ಕೊಂಡು ಹೋಗಬೇಕು. The main ಏನು ಅಂದರೆ ಇಂಡಸ್ಟ್ರಿಗೆ ಒಬ್ಬ ಒಳ್ಳೆ ಮಗನಾಗಿ, ಒಬ್ಬ ಒಳ್ಳೆ ಕಲಾವಿದನಾಗಿ, ಒಬ್ಬ ಒಳ್ಳೆ ಮನುಷ್ಯನಾಗಿ ಬದುಕಬೇಕು ಅನ್ನೋದು ನನ್ನ ಆಸೆ ಮ್ಯಾಮ್.
ಆ, ನಾವು ಎಷ್ಟೋ ಹೊಸಬ್ರನ್ನ ಮಾತಾಡಿಸ್ತೀವಿ, ಇಷ್ಟು ಚೆನ್ನಾಗಿ ಮಾತಾಡೋಕ್ಕೆ ಬರಲ್ಲ. ಬಟ್ ನೀವು ಇಂಡಸ್ಟ್ರಿಗೆ ಬಂದು ಸಾಕಷ್ಟು ಅನುಭವ ಹೊಂದಿದ ರೀತಿ ಮಾತಾಡ್ತಾ ಇದ್ದೀರಾ, ಹೇಗೆ ಸಾಧ್ಯ ಇದು ಅಂತ ಹೇಳಿ?
ಅನುಭವ ಹೌದು, because ಪೆಟ್ಟುಗಳನ್ನ ತಿಂದಿರ್ತೀವಿ ಆ್ಯಂಡ್ ಬರಬೇಕಾದ್ರೆ ಒಂದು ಆಸೆ ಇರುತ್ತೆ. ಬಟ್ ಸಣ್ಣದಾಗಿ ಎವ್ರಿ ಎವ್ರಿ ಆ್ಯಕ್ಟರ್ಸ್ ಲೈಫಲ್ಲಿ ಒಂದು ಫೇಲ್ಯೂರ್ ಅನ್ನೋದು ನೋಡೇ ನೋಡ್ತಾರೆ. ಫೇಲ್ಯೂರ್ ಆದಾಗ ಕುಗ್ಬಾರ್ದು. ನಾವು ಮತ್ತೆ ನಿಂತ್ಕೊಂಡು ನಾನು ಗೆಲ್ಲೇಬೇಕು ಅನ್ನೋ ಮನಸ್ಥಿತಿಯಲ್ಲಿ ಜಸ್ಟ್ ಪಾಸಿಟಿವ್ ಆ್ಯಟಿಟ್ಯೂಡ್ ನಾವು ಬೆಳೆಸ್ಕೊಳ್ಳೋದೇ ನಮಗೊಂದು ಪಾಸಿಟಿವ್ ಆ್ಯಟಿಟ್ಯೂಡಲ್ಲಿ ಯಾವತ್ತೂ ಕೆಲಸಗಳನ್ನ ಮಾಡಬೇಕು. ಸೊ ಗೊತ್ತಿಲ್ಲ ಮ್ಯಾಮ್, ನಮ್ಮ ನನ್ನ ತಾಯಿ ಆ್ಯಕ್ಚುಲಿ ಕನ್ನಡ ಟೀಚರ್. ಸೊ ಅವರ ಒಂದು ಮಾತು ನನ್ನಲ್ಲಿ ಬಂದಿದೆ ಅಂತ ನಾನು I believe so. Positive ಆಗಿದ್ದು ಪಾಸಿಟಿವ್ ಆಗಿ ಕೆಲಸ ಮಾಡ್ಕೊಂಡು ಹೋಗಬೇಕು. The main ಏನು ಅಂದರೆ ಇಂಡಸ್ಟ್ರಿಗೆ ಒಬ್ಬ ಒಳ್ಳೆ ಮಗನಾಗಿ, ಒಬ್ಬ ಒಳ್ಳೆ ಕಲಾವಿದನಾಗಿ, ಒಬ್ಬ ಒಳ್ಳೆ ಮನುಷ್ಯನಾಗಿ ಬದುಕಬೇಕು ಅನ್ನೋದು ನನ್ನ ಆಸೆ ma'am.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.